ವಿಜಯಪುರದಲ್ಲಿ ನಿನ್ನೆ ಬಂಜಾರ ಸಮಾವೇಶ ಆಯೋಜಿಸಲಾಗಿತ್ತು. ಈ ವೇಳೆ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಕಾರ್ಯಕ್ರಮ ಉದ್ದೇಶಿಸಿ ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸ ಮಾಡುತ್ತಿರುವ ಬಂಜಾರ ಸಮಾಜದ ಜನರು ಪರಿಶಿಷ್ಟ ಜಾತಿಗೆ ಸೇರಲು ಹೋರಾಟ ಮಾಡಿದ್ದರ ಫಲವಾಗಿ ಇಂದು ಅವರು ಸವಲತ್ತುಗಳನ್ನು ಪಡೆದು ಪರಿಶಿಷ್ಟ ಜಾತಿಗೆ ಸೇರಿ ವಿದ್ಯಾವಂತರಾಗಿದ್ದಾರೆ ಎಂದರು.
ಅಭಿವೃದ್ಧಿ ಯೋಜನೆ ತಯಾರಾಗಿದ್ರೆ
ತಾಂಡ ಅಭಿವೃದ್ಧಿ ಯೋಜನೆಯ ಮೂಲಕ ಸಮುದಾಯದ ಅಭಿವೃದ್ಧಿ ಕೈಗೊಳ್ಳಲಾಗಿದ್ದು, ಸರ್ಕಾರ ಎಂದಿಗೂ ಬಂಜಾರ ಸಮುದಾಯದ ಬೆಂಬಲಕ್ಕೆ ಇರುತ್ತದೆ.
ತಿಕೋಟ ಮತಕ್ಷೇತ್ರದಲ್ಲಿ ನಾವು ತಾಂಡ ಅಭಿವೃದ್ಧಿ ಯೋಜನೆಯನ್ನು ಮಾಡಿ ಅಭಿವೃದ್ಧಿ ಪಡಿಸಿದಾಗ ನಮ್ಮ ಪ್ರಕಾಶ್ ರಾಠೋಡ್ ಅವರನ್ನ ರೆಕಮೆಂಡ್ ಮಾಡಿ ರಾಜ್ಯ ಸರ್ಕಾರ ಅದನ್ನ ತಾಂಡ ಅಭಿವೃದ್ಧಿ ಯೋಜನೆ ಮಾಡ್ತದೆ.
ರಾಜ್ಯಸಭೆ ಹಾಗೂ ವಿಧಾನ ಪರಿಷತ್ತಿನಲ್ಲಿ ಬಂಜಾರ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಡಿಸುವ ಪ್ರಯತ್ನ ನಡೆಯುತ್ತಿದೆ ಎಂದು ಹೇಳಿದರು.
ನಾವು ಇವತ್ತು ಸೇವಾಲಾಲ ಮಹಾರಾಜರ ಒಂದು ಜಯಂತಿ, ನಮ್ಮಾಣಿ ಸಮಾಜದ ನಮ್ಮೆಲ್ಲರ ಆರಾಧ್ಯ ದೇವರು ಸೇವಾಲಾಲ್ ಮಹಾರಾಜರ ಜಯಂತಿ ಇವತ್ತು ಘೋಷಣೆ ಆಗ್ಬೇಕು ಅಂತ ಹೇಳಿ ನಮ್ಮ ಮತಕ್ಷೇತ್ರದಲ್ಲಿ 2017ರಲ್ಲಿ ಸಿದ್ದರಾಮಯ್ಯ ಅವರು ಬಂದಾಗ ನಾನು ನಿಡೋಣಿ ಗ್ರಾಮದಲ್ಲಿ ಒತ್ತಾಯ ಮಾಡಿಸಿ ಅಲ್ಲೇ ಉತ್ತರ ಘೋಷಣೆ ಮಾಡಿಸಿ ಉತ್ತರ ಸೇವಾಲಾಲ್ ಜಯಂತಿ ಆಚರಣೆ ಪ್ರಾರಂಭ ಆಯಿತು. ಇವತ್ತು ನಮ್ಗೆ ಗೊತ್ತಿದೆ, ಇವತ್ತು ತಾಂಡಾಗಳ ಒಂದು ರೆವೆನ್ಯೂ ಗ್ರಾಮ ಅಂತ ಹೇಳಿ ಘೋಷಣೆ ಮಾಡಿ ಅಭಿವೃದ್ಧಿ ಪಡಿಸುವಂತದ್ದು.